ನ್ಯಾಯ ಬೇಕು. ಹದಗೆಟ್ಟಿರುವ ತಾಲೂಕಾಡಳಿತ ಸರಿಪಡಿಸಲು ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಪ್ರತಿಯೊಂದು ವರದಿ ನೀಡಲು ವಿಫಲವಾಗಿರುವ ಶ್ರೀನಿವಾಸರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಡ ರೈತ ಕೂಲಿ ಕಾರ್ಮಿಕರನ್ನು ಹಿಂಸೆ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಮತ್ತು ಮಲಗಿರುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ತಾಲೂಕು ಆಡಳಿತವನ್ನು ಭೂಗಳ್ಳರಿಗೆ ಮಾರಾಟ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಭೂಗಳ್ಳರಿಗೆ ಕೊಡುವ ಮರ್ಯಾದೆಯನ್ನು ರೈತರಿಗೆ ಕೊಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಗ್ರಾಮೀಣ ಪ್ರದೇಶ ರೈತರನ್ನು ಸಂಪೂರ್ಣವಾಗಿ ಮಲಗಿಸಿದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಮತ್ತು ಮಲಗಿರುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಪ್ರತಿಯೊಂದಕ್ಕೂ ವರದಿ ಕೇಳುವ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಗಡಿ ಭಾಗದ ರೈತರನ್ನು ಮಾತ್ರ ವರದಿ ಕೇಳುವ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಅದಕ್ಕೆ ಸಮರ್ಪಕ ಉತ್ತರ ಕೊಡಲು ವಿಫಲವಾದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರೈತರ ಪರಿಹಾರಕ್ಕೆ ಮೀನಾಮೇಷ ಎಣಿಸುತ್ತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ.
ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ, ಸುಮಾರು 10 ವರ್ಷಗಳಿಂದ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಗಡಿಭಾಗದ ಏತ್ರಳ್ಳಿ ಸರ್ವೆ ನಂಬರ್ 34ರಲ್ಲಿ ಆ ರೈತರಿಗೆ ಪರಿಹಾರಕ್ಕಾಗಿ ನಮಗೆ ದಾಖಲೆ ಕೊಡಿ ಸ್ವಾಮಿ, ಇಲ್ಲ ವರದಿ ಕೊಡಿ ಅಂತೇಳಿ ಅಂಗಲಾಚಿ ಬೇಡಿದರೂ ಸಹ ಆಗ್ತಾಯಿಲ್ಲ. ಸುಮಾರು 6 ಜನ ತಹಸೀಲ್ದಾರ್ಗಳು ಬದಲಾವಣೆ ಆಗಿದ್ದಾರೆ, 5 ಜನ ಜಿಲ್ಲಾಧಿಕಾರಿಗಳು ಬದಲಾವಣೆ ಆಗಿದ್ದಾರೆ. ಆದರೆ ಆ ಏತ್ರಳ್ಳಿ ಗ್ರಾಮದ ರೈತರ ಒಂದು ಹಣೆ ಬರ ಮಾತ್ರ ಬದಲಾವಣೆ ಆಗಿಲ್ಲ. ಪದೇ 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 ತಾಲೂಕಾಡಳಿತ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ವರದಿನೂ ಇಲ್ಲ, ದಾಖಲೆನೂ ಇಲ್ಲ. ಆದರೆ ಬೆಂಗಳೂರು ಮೂಲದ ಯಾರಾದರೂ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಬಂದ್ಬಿಟ್ರೆ ಕೆರೆ, ರಾಜಕಾಲುವೆ, ಗುಂಡುತೋಪು, ಗೋಮಾಳಕ್ಕೆ ದಿನದ 24 ಗಂಟೆಯಲ್ಲಿ ದಾಖಲೆಗಳನ್ನು ರೆಡಿ ಮಾಡಿ ನಿಯತ್ತಾಗಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರು ಕೊಡುವಂತಹ ಈ ದೇವರ ಪ್ರಸಾದವನ್ನು ತಗೊಂಬಂದು ಶ್ರೀಮಂತಿಕೆ ಜೀವನ ಮಾಡ್ತಾರಂತ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಏನೂ ಇಲ್ಲದಕ್ಕಾಗಿ ನಾವು ಕೇಳ್ತಾ ಇದ್ದೀವಿ, ಸ್ವಾಮಿ ನಮ್ಗೆ ದಾಖಲೆ ಕೊಡಿ. ಇನ್ನು ಆ ದಾಖಲೆ ವಿಭಾಗ ನೋಡ್ಬಿಟ್ರೆ ಅದು ದಾಖಲೆ ವಿಭಾಗ ಆಗಿಲ್ಲ, ದನಗಳ ವಿಭಾಗ ಆಗ್ಬಿಟ್ಟೈತೆ, ಹರಾಜು ಹಾಕ್ಬಿಡ್ತಾ ಇದ್ದಾರೆ. ಏನು ಪ್ರತಿಷ್ಠೆ ಅಂದರೆ ಹೆಚ್ಚಿನ ಕೋಟಿ ರೂಪಾಯಿ ಬಾಳೋ ಜಮೀನು ಏನಿದೆಯಾ ಅದನ್ನೆಲ್ಲ ಹರಾಜು ಹಾಕ್ಬಿಡ್ತಾ ಇದ್ದಾರೆ. ಆದರೆ ಬಡವರು ಸ್ವಾಮಿ ನಮ್ಗೆ ಪಾಣಿ ಮಾಡ್ಕೋಬೇಕು, ಅದೇನು ಈತ ಖಾತೆ ಕೊಡಿ, ಆ ಖಾತೆ ಕೊಡಿ ಅಂತೇಳಿ ಅರ್ಜಿ ಹಾಕಿ ವರ್ಷ ಆದ್ರೂ ಆ ಅರ್ಜಿನೇ ನಾಪತ್ತೆ ಆಗ್ತದೆ. ಕೇಳಿದರೆ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಏನೋ ಒಂಥರ ದೆವ್ವ ಹಿಡ್ದಾಕಟ್ಟ ಆಡ್ತಾರೆ. ಅದ್ರ ಜೊತೆಗೆ ಇನ್ನೂ ಈ ತಾಲೂಕಿನಾದ್ಯಂತ ಒತ್ತುವರಿ ಆಗಿರೋಂಥ ಬಂಡಿದಾರಿಗಳು ಮತ್ತು ಕಾಲುದಾರಿಗಳು ಅವನ್ನೆಲ್ಲ ತೆರವುಗೊಳಿಸೋ ಅಂತ ಹೇಳಿದ್ರೆ ಯಾವುದೇ ರೀತಿಯ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ನಾವು 2 ದಿನ ಮುಂಚೆನೇ ಕೊಟ್ಟಿದ್ದೀವಿ. ನಾವು ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಬೇಡಿಕೆಗಳಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತೀವಿ. ವಿಷದ ಬಾಟ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮೇತ ಅಂತೇಳಿ 2 ದಿನ ಮುಂಚಿತ ಕೊಡ್ತೀವಿ. ತಹಸೀಲ್ದಾರ್ ಇರಬೇಕು, ಇಲ್ಲಿ ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. 2 ತಿಂಗಳ ಮುಂಚೆನೇ ಇಲ್ಲಿ ಕೇಸ್ ವರ್ಕರ್ ಒಬ್ಬರು ಎಸ್ ಶ್ರೀನಿವಾಸ್ ಅಂತಿದ್ದಾರೆ. ಅಣ್ಣ ಆಗೋಯ್ತಣ್ಣ, ನಾವೆಲ್ಲ ಆಗಿದ್ದು ಸಾಹೇಬ್ರು ಗಮನಕ್ಕೆ ತರೋದು, ನಿಮ್ಗೆ ಸೈನ್ ಹಾಕೋದು, ಆ ದಲಿತರಿಗೆ ನ್ಯಾಯ ಸಿಕ್ಕೋಯ್ತು ಅಂತೇಳಿ. ಕಿಕ್ಕಿದ್ದು ಇಲ್ಲ, ಅವ್ರು ಸತ್ತಿದ್ದು ಇಲ್ಲ. ಆ ಮಟ್ಟಕ್ಕೆ ಅವ್ನು ನಡ್ಕೋದು. ಒಬ್ಬೇ ಒಬ್ಬನ ಕೈಯಲ್ಲಿ 10 ಇಲಾಖೆ ಕೊಟ್ಟಿದ್ದಾರೆ. ಆ 10 ಇಲಾಖೆನೂ ಅವನೊಬ್ಬನೇ ಆಟ ಆಡಿಸ್ತಾ ಇದ್ದಾನೆ. ಅಲ್ಲ, ಇನ್ನೂ ಪದವೀಧರಿದ್ದಾರೆ, ಕೆಲಸ ಇದ್ದಾರೆ, ಖಾಸಗಿಯಲ್ಲಿ ಆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ತಗೊಳ್ಳಿ, ಅವ್ರಿಗೆ ಇದು ಏನು ತರಬೇತಿ ಕೊಟ್ಟು ಜನಸಾಮಾನ್ಯ ಕೆಲಸ ಮಾಡ್ತೀರಿ. ಇವತ್ತು ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತು, ಅವ್ನು ರಜೆ ಹಾಕ್ಕೊಂಡಿದ್ದಾನೆ. ತಹಸೀಲ್ದಾರ್ ನಾವು ಆಧಾರ್ ಸೀಡಿಂಗ್ ಮಾಡ್ಬೇಕಂತೇಳಿ ಯಾವ ಆಧಾರ್ ಸೀಡಿಂಗ್ ಮಾಡ್ತಾರೋ, ಯಾರು ನೆತ್ತಾಕೊಂಡು ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ತಹಸೀಲ್ದಾರ್ ಅವ್ರು ಬರಬೇಕು, ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಆ ಏತರಳ್ಳಿ ಗ್ರಾಮ ಸರ್ವೆ ನಂಬರ್ 34ಕ್ಕೆ ಸಂಬಂಧಪಟ್ಟಂತೆ ವರದಿ ನೀಡಬೇಕು. ಮತ್ತು ಈ ನಂಗಲಿ ಆ ಟೋಲ್ ಹತ್ರ ಅಂತ ಒತ್ತುವರಿ ಆಗಲ ಚಿಲುಕುಪಲ್ಲಿದ ಆ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸಬೇಕು. ಅದರಂತೆ ಸರ್ಕಾರಿ ಆಸ್ತಿಗಳನ್ನು ಭೂ ಕಬಳಿಕೆ ಮಾಡ್ತಿರುವ ರಿಯಲ್ ಎಸ್ಟೇಟ್ ಉದ್ಯಮಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಒತ್ತುವರಿ ತೆರವುಗೊಳಿಸಲು ವಿಶೇಷ ತಂಡ ರಚನೆ ಮಾಡಬೇಕು. ಇನ್ನೇನು 30 ನಿಮಿಷದಲ್ಲಿ ಅವ್ರು ಬರಿಲ್ಲ ಅಂದರೆ ವಿಷದ ಬಾಟಲ್ ಸಮೇತ ನಾವು ಸಾಯ್ತಿರೋ ಯಾರು. ಇಲ್ಲಿ ನೀವು ಬರೋಕ್ಕೆ ಮುಂಚೆ 2016ರಲ್ಲಿ ಚೆನ್ನೈ ಕಾರಿಡಾರ್ಗೆ ಭೂ ಸ್ವಾಧೀನ ಆಗಿದೆ. 2016ರಲ್ಲಿ ಚೆನ್ನೈ ಕಾರಿಡಾರ್ಗೆ ಭೂ ಸ್ವಾಧೀನ ಆಗಿದೆ. ಅದರಲ್ಲಿ ಕೆಲವರಿಗೆ ನಮ್ಮ ಗ್ರೇಡ್ 2 ಅವರಿದ್ದಾಗ ಅದನ್ನು ವರದಿ ಹಾಕಿ 11 ಜನಕ್ಕೆ 6 ಕೋಟಿ ರೂಪಾಯಿ ಪರಿಹಾರ ಸಿಕ್ಕಿದೆ ಅನ್ನೋ ಪರಿಹಾರ ಬರೆದ ರೈತರು ಇದ್ರು. ಅದನ್ನು ನಾವು ಒಪ್ಕೊಂಡು ಅದರಲ್ಲಿ ಏತ್ರಳ್ಳಿ ಸರ್ವೆ ನಂಬರ್ 34 ನೀವೇನು ಮೊನ್ನೆ ಹೋಗಿದ್ರಿ,
ಹೋಗಕ್ಕಾಗಲ್ಲ.
ಅನ್ನೇ ಅವ್ರು ಕೇಳಿದ್ರೆ ಹೋಗಿದ್ರು ಅಂತೇಳಿ ಹೇಳಿದ್ರು.
ಅಂದ್ರೆ ಸರ್ವೆ ಬಂದ್ವಿ, ಬಟ್ ಸ್ಪೆಸಿಫಿಕ್ ಸ್ಪಾಟು ಇದು
ಅಲ್ಲಿ 200ರಿಂದ 300 ಎಕರೆ ಗೋಮಾಳ ಇದೆ. ಅದನ್ನೆಲ್ಲ ಸರ್ವೆ ಮಾಡಬೇಕಾದ್ರೆ ಅದು ಆಗಲ್ಲ. ಅದು ಬೇರೆ. ಇವಾಗ ರಸ್ತೆಗೆ ಏನು ಹೋಗಿದೆ ಅದು ರಾಷ್ಟ್ರಪತಿ ಅಂತೇಳಿ ಹೆಸರು ಬಂದಿದೆ, ಪಾಣಿಯಲ್ಲಿ ರಾಷ್ಟ್ರಪತಿ ರಸ್ತೆ ಅಂತೇಳಿ ಬಂದಿದೆ. ನಾವು ಇದು ಒಂದು ದಿನ 2 ದಿನ ಆಗಿದ್ರೆ ಇದನ್ನು ನಾವು ಕೇಳ್ತಾ ಇರೋದು ಗೊತ್ತಾ, ಬೆಂಗಳೂರು ಕೊಳತೂರಿಂದ ಕೊಳತೂರು, ಹೊಸಕೋಟೆ, ಮಾಲೂರು ವ್ಯಾಪ್ತಿಯಲ್ಲಿ ಏನಿದೆ ಆ ವ್ಯಾಪ್ತಿಯಲ್ಲಿ ಬಂಗಾರಪೇಟೆ KGF ಅಲ್ಲಿ ವರದಿ ಕೇಳ್ತಾರೆ ಕೆಲವರು. ಆದರೆ ಗಡಿಭಾಗದ ಮುಳುಬಾಗಿಲು ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ. ಅದು ಯಾಕೆ ಟಾರ್ಗೆಟ್ ಮಾಡಿದಾರೋ ಗೊತ್ತಿಲ್ಲ. ವಿಶೇಷ ಭೂಸ್ವಾಧೀನ ಅಧಿಕಾರಿ ಕೋಲಾರ ಅವರು ನಿಮ್ಗೆ ವರದಿ ಕಳಿಸ್ತಾರೆ, ಈ ರೈತರಲ್ಲಿ ಇದ್ದಾರಾ ಇಲ್ಲ ಅಂತ. ಇವರು 2000 ಅವರು ತಾತನಿಗೆ 1985 65ರಿಂದ ಆಗಿದೆ ಅವರು. ಅದಾಗಿದೆ 85 ಗಂಟೆ ಪಾಣಿನೂ ಬಂದಿದೆ, ಹಳೆಯ ಕೈ ಬರಹ ಪಾಣಿನೂ ಬಂದಿದೆ. ಆಮೇಲೆ ಏನಾಯ್ತು ಅಂತೇಳಿ ಗೊತ್ತಿಲ್ಲ, ಅದು ಯಾಕಾಗಿದೆ ಅಂತೇಳಿ ನಾನು ವರದಿನೂ ಕೇಳಿದ್ದೀನಿ, ಒಂದು ಮಾಹಿತಿ ಹಾಕೊಂಡು ಕೇಳಿದ್ದೀನಿ.
ಎಲ್ಲೆಲ್ಲಿ
ಇಲ್ಲಿ ನಮ್ಮ ತಾಲೂಕು ಇದರಲ್ಲಿ ದಾಖಲೆ ವಿಭಾಗ ಅದು ಇದುವರೆಗೂ ಅದು ಕೊಟ್ಟಿಲ್ಲ. ಆಮೇಲೆ ಶ್ರೀನಿವಾಸನ್ ಹೇಳದ, ಸರ್ ಎಲ್ಲ ಆಗೋಯ್ತು, ಇನ್ನೇನು ಸಾಹೇಬ್ರದ್ದು ಫೈನಲ್ ಆಗುತ್ತೆ, ಎಲ್ಲ ವರದಿ ಆಗ್ತದೆ. ವರದಿಯಲ್ಲಿ ಕಾಮಗಾರಿ ನಡೆದ ಬಗ್ಗೆ ಅಂದರೆ ಎಷ್ಟು ಹೋಗಿದೆ ಅಮೌಂಟ್ ಜಮೀನು ಕೊಟ್ಟಿದ್ದಾರೆ.
ಆಲ್ರೆಡಿ ಪ್ರಪೋಸಲ್ ಕೊಟ್ಟಿದ್ದಾರೆ.
ಬಟ್ ಅವ್ರೇನು ಹೇಳಿದ್ದಾರೆ ಅಂದರೆ ವಿಶೇಷ ಬುದ್ಧಿ 34ರಲ್ಲಿ ಎಷ್ಟು ಹೋಗಿದೆ, ಅವ್ರದ್ದು ಎಷ್ಟು ಹೋಗಿದೆ, ಅವ್ರ ತಾತನೂ ಇಲ್ಲ ಅವ್ರ ಅಪ್ಪನೂ ಇಲ್ಲ, ಇಬ್ರು ತೀರ್ಕೊಂಡಿದ್ದಾರೆ.
ವರದಿ ಹೋಗಿದೆಯಲ್ಲ ಅಂತ
ಆ ವರದಿ ಅವರು ಅಪ್ಡೇಟ್ ಮಾಡಿದ್ವಿ, ಎಷ್ಟು ಚದರ ಕಿಲೋಮೀಟರ್ ಹೋಗಿದೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಈಗ ಕೊಂಡಪ್ಪನವ್ರಿಗೆಲ್ಲ ಗೊತ್ತು. ಆಯಿತು, ನಾನು ಸಾಹೇಬ್ರ ಹತ್ರ ಮಾತಾಡಿ ಇದು ಮಾಡ್ಕೊಡ್ತೀನಿ ಅಂತ ಏನು ಹೇಳಿದ್ರು. ಇದುವರೆಗೂ
ಸೊ ನೀವು ಭೂಮಿ ಸೆನ್ಸಸ್ ಏನು ಕೊಟ್ಟಿದ್ದೀರಾ?
ಇಲ್ಲ, ಎಲ್ಲ ಇದೆ, ಎಲ್ಲರ ಶ್ರೀನಿವಾಸ ಹತ್ರ ಇದೆ. ಶ್ರೀನಿವಾಸ ಅವ್ರಿಗೆ 50 ಲೆಟರ್ ಕೊಟ್ಟಿದ್ದೀನಿ. ನಿನ್ನೆಲ್ಲ ಮನೆಯಲ್ಲಿ ಹೇಳಿದಂದ್ರೆ, ಅಣ್ಣ ಎಲ್ಲ ಆಗೋಯ್ತು, ಸಾಹೇಬ್ರು ಏನೋ ಎಲ್ಲೋ ಹೋಗಿದ್ದಾರೆ, ಈಗ ಬರ್ತಾನೆ ನಿಮ್ಮದು ಫೈನಲ್ ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ ನಿಮಗೆ. ಅದನ್ನು ಕೇಳಿ ಅವ್ರು ಎಷ್ಟು ದಿನಕ್ಕೆ ಕಾಯ್ತಾ ಇದ್ದಾರೆ ಕೇಳಿ.
ಈಗ ಲೇಟೆಸ್ಟ್ ರಿಪೋರ್ಟ್ ಹೋಗಿದೆ.
ಅಲ್ಲ, ಮೊನ್ನೆ ಹೋಗಿದ್ದು. ಇದು ಹೋದ್ಮೇಲೆ ಅವ್ರೇನು ಹೇಳಿದ್ರಂದ್ರೆ, ನಮಗೆ ಸಂಕ್ಷಿಪ್ತ ವರದಿ ಬೇಕಿಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಇಲ್ಲಿ ಎಷ್ಟು ಅಂದರೆ ಎಷ್ಟು ಚದರ ಮೀಟರ್ ಅಂತೆ, ಮತ್ತೆ ವೆಂಕಟೇಶಪ್ಪ ಇದು ವೆಂಕಟಪ್ಪ ಎಷ್ಟು ಹೋಗಿದೆ.
ಇದ್ದಾರೆ ಅಂತ
ಅದೇ ಉಳಿಕೆ ಜಮೀನು ಇವಾಗ ಒಂದು ಎಕರೆಯಲ್ಲಿ 35 ಗುಂಟೆ ಹೊರಟೋಗಿತ್ತು, ಇನ್ನು ಉಳಿದಿರೋದನ್ನು 5 ಗುಂಟೆ. 5 ಗುಂಟೆಯಲ್ಲಿ ಯಾರು ವಾರಸ್ದಾರರು, ಅದಕ್ಕೆ ಯಾರು ಇದರಲ್ಲಿ ಇದ್ದಾರೆ?
ಆಯ್ತು ಆಯ್ತು, ಜಮೀನಲ್ಲಿ ಅನುಭವ ಇರೋದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು. ಈಗ ADLR ಅದು ADLR ಕರೆಸ್ಕೊಂಡು
ಅದು ಸರ್ವೆ ಮಾಡೋಕ್ಕಾಗಲ್ಲ ಸರ್. ಆಲ್ರೆಡಿ ಸರ್ವೆಗೆ ನಾವು ಬರೆದಿದ್ವಿ, ಅಲ್ಲಿ DC ಕಡೆಯಿಂದ ಮಾಡಿಸಿ ಹೋಗಿದ್ವಿ. ಅದು 300 ಎಕರೆ ಇರೋದು. 300 ಎಕರೆದಲ್ಲಿ ಕಲ್ಲುಗಳು ಸಿಗ್ತಾ ಇಲ್ಲ, ಅದು ಇದೆಲ್ಲ ಅದೆಲ್ಲ ಮಾಡಬೇಕಾದ್ರೆ ಇನ್ನೊಂದು ವರ್ಷ ಬೇಕಾ, ಮಾಡೋಕ್ಕೆ ಆಗಲ್ಲ. ಅದು ಪಿ ನಂಬರ್ ಅಲ್ಲ, ಎಲ್ಲ ಪಿ ನಂಬರೇ,
ಆಯ್ತು, ಅವ್ರು ಹಂಗೆ ರಿಪೋರ್ಟ್ ಕೊಡಲಿ, ಅವರೆಲ್ಲ ನಾವು
ಪಿ ನಂಬರೇ ಅದು.
ಆಯ್ತು, ಅವ್ರನ್ನ ಕರೆಸಿ ಮಾತಾಡ್ತೀನಿ.
ಆಕ್ಚುಲಿ ವರದಿನ ತೊಗೊಂಡಂಗಿಲ್ಲ ಅವರು, SLO ತೊಗೊಂಡಂಗೆ ಇಲ್ಲ.
ಯಾರು SLO?
ಅದು ಅಲ್ಲಿ ಗಲಾಟೆ ಮಾಡ್ತಾನೆ ಇದ್ವಿ.
ನೀವು ಅಲ್ಲಿ ವಿಚಾರ ಮಾಡ್ಬೇಕಲ್ಲ,
ಅವರೆಲ್ಲ ತಹಸೀಲ್ದಾರ್ ವರದಿ ಕೊಡೋಕೆ ನಾವು ಕೊಡಲ್ಲ, ನಾವು ವರದಿ ಕೊಡಲ್ಲ.
ತಹಶೀಲ್ದಾರ್ ವರದಿ ಕೊಟ್ಟವ್ರೆ, ಇವ್ರಿಗೆ ಏನ್ ಬೇಕಂತ.
ಅದೇ ಅವರು ಅನುಭವದ ಎಷ್ಟಿದಾರೆ ಕೊಡ್ರಿ. ನಾನೆಲ್ಲ ಅವ್ರ ಹತ್ರ ಕಟ್ತಾ ಇರ್ತಾರೆ. ಮೊದಲು ಅವರು ಭೂ ಸ್ವಾಧೀನ ಮಾಡ್ಕೊಂಡಿರೋರು, ಮರ್ಗಿದಲ್ಲಿ ಕಡಿದಿರೋದವರು ಎಲ್ಲ ಅವರು.
ಆಯ್ತು, ಓಕೆ. ಆಯಪ್ಪ ನಿಲ್ಕಮ್ಮ. ನೀವು ನಾನು ಈಗ ಹೊಸದಾಗಿ ಬಂದಿದ್ದೀನಿ, ರಿವ್ಯೂ ಮಾಡ್ತೀನಿ. ಶ್ರೀನಿವಾಸ ಶ್ರೀನಿವಾಸ ನಾನು ಒಂದು ಕಂಪ್ಲೇಂಟ್ ಮಾಡ್ತೀನಿ. ರಿವ್ಯೂ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ನಮ್ಮ ಬಿಟ್ಟು ಬೇರೆ ಯಾರು ಇಲ್ಲ, ಅದು ಇನ್ನೂ ಯಾರನ್ನ ಒಬ್ಬರು ನೀವು ಬನ್ನಿ ಸ್ಪಾಟ್
ಸತೀಶ್ ಅಂತ ಸತೀಶ್ ರಾಜು ಅವ್ರಿಗೆ ಫೋನ್ ಕರೆ ಮಾಡಿದ್ರೆ ಅವ್ರ ವರದಿ ಎಲ್ಲ ಹೇಳ್ತಾರೆ. ಅವ್ರ ಪಾಪ ವರದಿನೂ ಕೊಟ್ಟಿದ್ದಾರೆ.
ಅಲ್ಲ, ನಾನು ಸ್ಪಾಟ್ ನೋಡ್ಬೇಕಲ್ಲ ನಾನು.
ಅದರಲ್ಲಿ ನಾವು ಯಾವುದ್ರಲ್ಲಿ ಇದು ಮಾಡ್ಕೊಂಡಿದ್ದಿಲ್ಲ.
ಅಲ್ಲ ಅಲ್ಲ, ನೀವು ಹೈಡ್ ಆ್ಯಂಡ್ ಸೀಕ್ ಮಾಡ್ತೀರಿ ಅಂತ ನಾನು ಎಲ್ಲರೂ ಬೇರೆ ಸಂದರ್ಭದಲ್ಲಿ ಏನು ಮಾಡ್ತಾ ಇಲ್ಲ. ಈಗ ನಾವು ಈ ತಾಲೂಕು ಸ್ಪಾಟ್ ಮಾಡ್ತಾರೆ, ಲೇಟೆಸ್ಟ್ ನಾನು ಹೋಗ್ತೀನಿ.
ಈಗ ಮೊದಲು ಹಾಕಿದ್ದಾರೆ ರಿಪೋರ್ಟ್ ಹಾಕಿದ್ದಾರೆ, ಈ ರಿಪೋರ್ಟ್ ಅಲ್ಲ, ಮೊದಲು ಇವರು ರಿಪೋರ್ಟ್ ಹಾಕಿ ಅವ್ರ ಪರಿಹಾರನೂ ಬಂದೈತೆ.
ಮೊದಲು ತಗೊಂಡು ಹೋಗ್ತೀನಿ.
ನಾವು ಫೈನಲ್ ಕೇಳ್ತಾ ಇರೋದೇನು, ಅವ್ರು ಏತರಲ್ಲಿ 2 ಸರ್ವೆ ನಂಬರ್ದು ಮಿಕ್ಕಿದ ಅಮೌಂಟು ಎಲ್ಲರೂ ಬಿಡುಗಡೆ ಮಾಡ್ತಾರೆ. ಅದ್ರಲ್ಲಿ ಇನ್ನೊಂದು ಏನು ಮಾಡಿದಾರೆ ಅಂದರೆ ಅದ್ಲು ಬದಲು ಮಾಡಾಕ್ತಾರೆ. ನನ್ನ ಹೆಸರಲ್ಲಿ ಜಮೀನಿದೆ, ನಿಮಗೆ ಪರಿಹಾರ ಕೊಡಬೇಕು, ನಿಮ್ಮ ಪ್ರತಿಯೊಂದಕ್ಕೂ ವರದಿ ಕೇಳ್ತಾ ಇದ್ದಾರೆ. ಇಲ್ಲಿ ಬೇರೆ ಮಾಲೂರು ಕಡೆಯಲ್ಲಿ ಎಲ್ಲಿ ವರದಿ ಕೇಳ್ತಾ ಇಲ್ಲ.
ಹಾಂ, ಅದೇ ನಾನು
ಇವಾಗ ಜಮೀನು ರೋಡ್ ಹೋಗಿರೋದು ಇಲ್ಲಿ, ಆ ಜಮೀನು ಇರೋದು ಸುಮಾರು ಅಂದರೆ ಅಲ್ಲಿ IBಯಿಂದ ಆ ಕಡೆ, ಅದಕ್ಕೆಲ್ಲ ಪರಿಹಾರ ಕೊಡ್ತಾರೆ. ನಿಜವಾದ ರೈತರಿಗೆ ಕೊಡ್ತಾ ಇಲ್ಲ.
ಸೊ ನೀವು ಅಲ್ಲೇ
ಅಲ್ಲಿ ಗಲಾಟೆ ಮಾಡ್ತಾ ಇದೀವಿ. ಅವ್ರೇನಂದ್ರೆ ನಾವು ತಹಶೀಲ್ದಾರ್ ಕಳಿಸಿದೀವಿ, ಆ ವರದಿ ಬರಲಿ, ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀನಿ, ಫೋನ್ ಮಾಡಿ. ಅಲ್ಲಿ ಮೇಡಮ್ ಅಂತಿದ್ದಾರೆ ಒಬ್ರು, ಮಯೂರ ಮಲ್ಲಿ ಅಂತೇಳಿ, ಎಲ್ಲ ಅಯ್ಯಮ್ಮನೆ ನೋಡ್ಕೊಳ್ಳೋದಿಲ್ಲಿ. ಅಯ್ಯಮ್ಮನಿಗೆ ಫೋನ್ ಮಾಡಿ, ಏನಮ್ಮ ಈ ಥರ ಅಂತ ಕೇಳಿದ್ರೆ ಅವ್ರು ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ನಿಮಗೆ, ಇಲ್ಲ ಅಂದ್ರೆ ಅವರು ಬಂದ್ಬಿಡ್ಲಿ, ಜಂಟಿ ಸರ್ವೆ ಮಾಡ್ಬಿಡೋಣ. ಜಂಟಿ ಸರ್ವೆ ಮಾಡ್ಬಿಟ್ಟು ಮುಗೀತಲ್ಲ, ಅವರೇ ಕಣ್ಣಾರ ಇರ್ತಾರಲ್ಲ ಅಲ್ಲಿ.
ಓಕೆ ಆಯ್ತು. 1 or 2 days ಒಂದ್ಸರಿ ಸ್ಪಾಟ್ ನಿಮಗೂ ಕಮ್ಯುನಿಕೇಟ್ ನೀವು ಆಗುತ್ತಲ್ವ ಯಾಕೆ ಬರಲಿ ಅಲ್ಲಿ ಅಲ್ಲಿ
ಅದೊಂದಿದೆ. ಮತ್ತೆ ರೋಡು ಎಲ್ಲಪ್ಪ ನೋಡಿ, ಈ ಕಡೆ ಮುಂದೆ ಬರ, ಇವ್ರದ್ದು ಎಲ್ಲ ನಕ್ಷೆಯಲ್ಲೆಲ್ಲ ಇದೆ, ನಕ್ಷೆ ಪೂರ್ತಿ ಇದೆ.
ಸಾರ್ಗೆ ಹೇಳಿದೆ ಅವತ್ತು ಅವರೇ RI ಸಾಹೇಬರು ಮತ್ತು DT ಸಾಹೇಬರು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬರ್ತಾರೆ. RI spot DTಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ. ನೀವು DT ಅವರು 10 ದಿನದಿಂದ ನಾನು ಟ್ರ್ಯಾಕ್ಟರ್ ಹೋಗೋಕ್ಕೆ ಆಗಲ್ಲ, ಉಳುಮೆ ಮಾಡೋಕ್ಕೂ ಆಗಲ್ಲ, ಜಸ್ಟ್ ಮಾಡ್ಕೊಡಿ ಬಂದು ಅಂದರೆ ಈ ನೆಪ ಹೇಳ್ಕೊಂಡು 10 ದಿನದಿಂದ ಇದೇ ಹೇಳ್ತಾರೆ ವೆಂಕಟೇಶ್ ಸರ್. ಅವರಿಬ್ಬರದು ನೀವು ಹೇಳಿದ್ರು RI ನೋಡ್ಕೊಂಡ್ ಬಂದಿದ್ದಾರೆ ಸ್ಪಾಟ್.
ಎಲ್ಲ ಮಾಡಿ DT ಅವರು ಅಲ್ಲಿ ಯಾರೋ ಬೇರೆಯವರು ಒತ್ತುವರಿ ಮಾಡ್ಕೊಂಡು ಅದು ನಕ್ಷೆಯಲ್ಲಿದೆ. ನಕ್ಷೆಯಲ್ಲಿ ಏನಂದ್ರೆ ಬೇಡ ನಮಗೆ, ಪಕ್ಕ ನಕ್ಷೆಯಲ್ಲಿ
ಆಯ್ತು, ನಾನು ಡ್ಯೂಟಿ ಕರೆಸ್ತೀನಿ.
ಇದು ಅವ್ರಿಗೆ ಸಂಬಂಧಪಟ್ಟದ್ದು.
ಡ್ಯೂಟಿ ಯಾರು ಕರೆಸಿ
RI ಹೋಗ್ತಾರೆ
ಆಯ್ತು.
ಅದೆಲ್ಲ ತಗೊಳ್ಳಿ.
ಇನ್ನೊಂದು ಟಿ ಕುರುಬಳ್ಳಿಯಲ್ಲಿ ನಿರಂತರವಾಗಿ 3 ವರ್ಷ ಹೋರಾಟ ಮಾಡಿ ಕುರುಗಾಯಿಗಳಿಗೆ ಅಂತೇಳಿ 65 ಎಕರೆ ಗೋಮಾಳನ್ನು ಮೀಸಲಿಟ್ಟಿದ್ದೀವಿ. ಅದೇ ರಾಜ್ಯ ಇವರು ಪ್ರವೀಣ್ ಅಂತೇಳಿ ದಂಡಾಧಿಕಾರಿಗಳು ಬೋರ್ಡ್ ಕೂಡ ಇದೆ. ಆ 65 ಎಕರೆ ಈಗ ಭೂಗಳ್ಳರು ಕಂಡುಹಿಡಿದಿದ್ದಾರೆ ಬಲಾಢ್ಯರು, ನಮ್ಗೆ ಮಂಜೂರು ಮಾಡಬೇಕು, ನಮ್ಗೆ ಮಂಜೂರು ಮಾಡಬೇಕು ಅಂತ ಒಂದ್ಸರಿ ನೀವು ಯಾವಾಗ ನೋಡಿ ಅದು ಆಲ್ರೆಡಿ ಬೋರ್ಡ್ ಕೂಡ ಹಾಕಿದೆ. ಸರ್ವೆ ನಮ್ಮ 36 ಮತ್ತು 36ರಲ್ಲಿ 65 ಎಕರೆ ಗೋಮಾಳನ ಕುರಿಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಅದನ್ನು ಯಾರಿಗೂ ಮಂಜೂರು ಮಾಡಬಾರ್ದು ಅಂತೇಳಿ ಅದು ಬೋರ್ಡ್ ಕೂಡ. ಒಂದ್ಸರಿ ನೀವು ಒಂದ್ಸಾರಿ ಜಮೀನು ನೋಡಿ, ಸುಮಾರು 10,000 ಕುರಿ ಇದೆ. 10,000 ಕುರಿ ಗಾಯಿಗಳ ಒಂದು ಇದಕ್ಕೋಸ್ಕರ ಆ ಒಂದು 65 ಎಕರೆನ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿ ನೀವು ನಿಮ್ಮ ಅಫಿಷಿಯಲ್ ಆ ಗೋಮಾಳನ ಕುರಿಗಾಯಿಗಳಿಗೆ ಮೀಸಲಿಡ್ಬೇಕಂತೆಲ್ಲ ಪಾಣಿಯಲ್ಲಿ ಎಂಟ್ರಿ ಮಾಡಿಕೊಡ್ತೀವಿ. ದಯವಿಟ್ಟು ತುಂಬ ಇದಾಗುತ್ತೆ. ಅದೇ ಅದು ಬಂದು ಬೈರಗೋಡು 2000 ಸುಮಾರು ಅಂದರೆ ಒಂದು 8 ವರ್ಷದಿಂದ ಅದು ಇದಾಗಿದೆ. ಪಾಪ ಅವರು 15 ಜನ ಜೈಲು ಕೂಡ ಹೋದ್ರು ಆ ಜಮೀನಿಗೋಸ್ಕರ. 15 ಜನ ಜೈಲು ಕೂಡ ಹೋದ್ರು, ಕೇಸ್ ಕೂಡ ನಡೀತಾ ಇದೆ. ಅದೊಂದಿದೆ. ಮತ್ತೆ ಕೆರೆಗಳು, ಯಾಕಂದರೆ
ಬಗ್ಗೆ ನಾವು ಡೀಟೇಲ್.
ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ನಿಮ್ಗೆ ಟೋಲ್ ಬಂದ ನಮ್ಗೆ ಇವಾಗ ಜಮೀನುಗಳು ಸಿಗ್ತಾ ಇದೆ. ಟೊಮಾಟೊ ಮಾರ್ಕೆಟ್ ಪಕ್ಕದಲ್ಲಿ 68 ಎಕರೆ ಬೆಂಗಳೂರು ಮೂಲದ ಕಿರಣ್ ಕುಮಾರ್ ರೆಡ್ಡಿ ಮತ್ತು ಲಲ್ಲಾತ್ ರೆಡ್ಡಿ ಅಂತ. ಆ ಲಲ್ಲಾತ್ ರೆಡ್ಡಿ ಅನ್ನೋರಿಗೆ 2 ಎಕರೆ, ಅದು ಸುಬ್ರಹ್ಮಣ್ಯ ಅಂತ ಕೇಳಿದ್ರೆ ಜಮೀನು ಹಂಗೆ ಉಳಿಸಿ ಅದನ್ನು ಸರ್ವೆ ಕೂಡ ಮಾಡಿಸಿದ್ದಾರೆ. ಏಕಾಏಕಿ ಇವಾಗ ಅವರು ಯಾರೋ ತಾಯಿ ಹೆಸರಲ್ಲಿ ಯಾರಿಗೋ ಮಂಜೂರು ಮಾಡಿದಾಗ ಕಂಡು ಅದು ಮೊನ್ನೆ ನಾನು ಜನಸ್ಪಂದನದಲ್ಲಿ ಬಂದಾಗ ಅದನ್ನು ಮೆನ್ಷನ್ ಮಾಡಿದ್ದೆ.
ಆಯ್ತು, ನೋಡ್ತೀವಿ.
ಅದೊಂದಲ್ಲ, ಇದು ಏತ್ರಳ್ಳಿದು ಖಂಡಿತವಾಗ್ಲೂ ಅದು
ಏತ್ರಳ್ಳಿ ಗಮನ ಹರಿಸ್ತೀವಿ. ಒಂದೆರಡು 1 ಆರ್ 2 ಡೇಸ್ನಲ್ಲಿ ವಿಸಿಟ್ ಮಾಡ್ತೀವಿ. ಬನ್ನಿ, ಈ ಕಡೆ ಯಾರಾದ್ರೂ ಬರ್ಬೋದು.
ಊರವರೇ ಇರ್ತಾರೆ, ಎಲ್ಲರೂ ಅವ್ರ ಊರವರೇ ಇರ್ತಾರೆ.
ಆಯ್ತು.
ನಮಗೆ ಯಾಕಂದ್ರೆ ಅದು ಇರೋದೇ ಸರ್ಕಾರಿ ಹಾಸ್ಪಿಟಲ್, ಅದು ಪರಿಹಾರ 2 ದಿನದಲ್ಲಿ ನಮ್ಗೆ ಮಾಡಿಕೊಡ್ತಾರೆ, ಏನು ಮಾಡ್ತಾರೆ ಅನುಕೂಲ ಮಾಡ್ತಾರೆ.
ಸಮೇತ ವಿಸಿಟ್ ಮಾಡೇ ಮಾಡ್ತೀವಿ.
100 ಸರಿ ಆಗ್ತದೆ. ಕೊಂಡಪ್ಪನವ್ರು ಕರ್ಕೊಳ್ಳಿಕ್ಕೆ ಅವರು ವರದಿ ಹಾಕಿದ್ದಾರೆ, ಆಯ್ತಪ್ಪ ಅಂತ ಹೇಳಿ ಅದು ಆಗ್ತಾ ಇಲ್ಲ. ದಯವಿಟ್ಟು ದಾಖಲೆ ವಿಭಾಗ
ಇದೆಲ್ಲ ಮಾಡಬೇಕು. ಇದೆಲ್ಲ ಆದ್ಮೇಲೆ ನಾಳೆ ಒಂದು ರೌಂಡ್ ಬನ್ನಿ ನನ್ನ ಹತ್ರ.
ದಾಖಲೆ ವಿಭಾಗ
ರೆಕಾರ್ಡ್ ರೂಮಲ್ಲಂತೂ ಜಾಸ್ತಿ ಇದಾಗ್ತದೆ ಸರ್. ಮನೆಯಾಗ ಹೋದ್ರೆ ಬೇಗ ಕೊಡ್ತಾರೆ. ಸಾದಾ ಸೀದಾ ರೈತರು ಹೋದ್ರೆ ಇಲ್ಲ ಸರ್, ಇವರು ಹಂಗೆ ಮಾಡ್ತಾರೆ.
ಅದಕ್ಕೆ ಅವ್ನು ಚೇಂಜ್ ಮಾಡಿದ್ದೀವಿ, ಬರ್ತಿದ್ದವ್ನು ಚೇಂಜ್ ಮಾಡಿದ್ದೀವಿ.
15 20 ದಿವಸ.
ಅವನು ಹೊಸ ಹುಡುಗ, ಹೊಸ ಹುಡುಗ.
ಸ್ವಲ್ಪ ಇಲ್ಲ ಅದೊಂದಿದೆ, ಅವ್ರದ್ದು ಎಲ್ಲ ಡಾಕ್ಯುಮೆಂಟ್ಗಳು ಇದೆ.
ಯಾರ್ದು?
ಅದು ಇದು ಬಂದು ಮಂಗ್ಲಿ ಡಾಕ್ಯುಮೆಂಟ್ ಟೋಟಲ್ ಸುಮಾರು ಅಂದರೆ 100 ಎಕರೆ, 100 ಎಕರೆ, 100-150 ಕೋಟಿ ಈ ತಿರುಮಣಿ. ಎಲ್ಲರೂ ಬಡವರು ಯಾರು 1 ಎಕರೆ 2 ಎಕರೆ ಬಡವರು ಯಾರು ದಲ್ಲಾಳಿಗಳು ಭಾಳ ಇದೆ. ವಾಣಿಜ್ಯ ಮಂಡಳಿ ಲಕ್ಷ ಲಕ್ಷ ರೂಪಾಯಿ ಬಾಡಿಗೆ ತಗೊಂಡು ಆಲ್ರೆಡಿ ಒಂದು ಪ್ರತಿ ನೀವು ಇರಲಿ, ನೀವು ಬಂದ ಮೇಲೆ ಶ್ರೀನಿವಾಸ ಅವರು ಸರ್ವೆ ಬರ್ತಾರೆ. ಅವ್ರು ಯಾಕೋ ಒತ್ತಡ ಜಾಸ್ತಿ ಆಗಿದೆ, ಒತ್ತಡದಿಂದ ಸ್ವಲ್ಪ
ಹಂಗೆಲ್ಲ ಮಾಡಬಾರ್ದು, ಸಣ್ಣ ವಿಚಾರ, ಹಂಗೆಲ್ಲ ಮಾಡಬಾರ್ದು. ಆಯ್ತು, ಹಂಗೆಲ್ಲ ಮಾಡಬಾರ್ದು. ಓಕೆ.
ಅಲ್ಲ, ಹಂಗೆ ಹಂಗೆ ಹಿಂದೆ ಬೇಡ, ಹಿಂದೆ ಬೇಡ, ಇನ್ನೂ ಇನ್ನೂ ಬೇಡ, ಇನ್ನೂ ನೀನು ಬರೋಣ, ಹಿಂದೆ ಬರೋಣ, ಇನ್ನೂ ಬೇಡ, ಕೈ ಬಿಡೋಣ.
ಟಾಯ್ಲೆಟ್ ಬಾತ್ರೂಮ್. ಓಕೆ.
ಆಯ್ತಾ?